ರಾಮ ಜಯ ಜಯ ಶ್ರೀರಾಮ. ಜಾನಕಿ ರಮಣ ಭವ ಭಯ ಹರಣ ಅಗಣಿತ ಗುಣಧಾಮ ರಾಮ ಅಗಣಿತ ಗುಣಧಾಮ.
ಶ್ರೀರಾಮ ಪರಂಧಾಮ ಜಯ ರಾಮ ಪರಂಧಾಮ ಜಯ ರಾಮ ರಾಮ ಸುಗುಣಾದಿ ರಾಮ ಸುಮರಾಮ ಕಾರುಣ್ಯ ರಾಮ ದಶಗಂಧದಿ ರಾಮ ರಾಮ ಸುಗುಣ ರಾಮ ಶ್ರೀರಾಮ ಪರಂಧಾಮ ಜಯ ರಾಮ ಪರಂಧಾಮ. ರಾಮಚಂದ್ರನ ಪ್ರೀತಿ ಪಾತ್ರನು ವಾಯುದೇವನ ಪ್ರೇಮದ ಸುತನು ರಾಮಚಂದ್ರನ ಪ್ರೀತಿ ಪಾತ್ರನು ವಾಯುದೇವನ ಪ್ರೇಮದ ಸುತನು ಹನುಮನ ನೋಡಿದಿರಾ ಹನುಮನ ನೋಡಿದಿರಾ ನಮ್ಮ ಹನುಮನ ನೋಡಿದಿರಾ ಹನುಮನ ನೋಡಿದಿರಾ ನಮ್ಮ ಹನುಮನ ನೋಡಿದಿರಾ ಹನುಮನ ನೋಡಿದಿರಾ ನಮ್ಮ ಹನುಮನ ನೋಡಿದಿರಾ
ಕಟ್ಟಿದ ರಾಮನಿಗಾಗಿ ಕಡಲು ಹಾರಿದನು ಸೀತೆಗಾಗಿ ಸೇತುವೆ ಕಟ್ಟಿದ ರಾಮನಿಗಾಗಿ ಕಡಲು ಹಾರಿದನು ಸೀತೆಗಾಗಿ ಸೇತುವೆ ಕಟ್ಟಿದ ರಾಮನಿಗಾಗಿ
ರಾಮ ಕಾರ್ಯಕ್ಕೆ ಹನುಮ ಎನ್ನುವಂತ ರಂಗ ಆಧ್ಯಾತ್ಮಿಕ.
ಸಂಚರಿಸ್ತಾ ಇದೆ. ಅದೇ ನಿಟ್ಟಿನಲ್ಲಿ ಕೊಪ್ಪಳ ಜಿಲ್ಲೆ ಇಪ್ಪತ್ನಾಲ್ಕರವರೆಗೆ ಎಪ್ಪತ್ತಾರು ನೇರ ಕದನಗಳಾಗಿವೆ. ಇದರಲ್ಲಿ ಮಹಿಳೆಯರೇ ನಿಂತು ಹೋರಾಡಿದಂತ ಕದನಗಳಿವೆ, ಸಾಧು ಸಂತರೇ ನಿಂತು ಹೋರಾಡಿದಂತ ಕದನಗಳಿವೆ. ಈ ಹೋರಾಟ ನಾನು ಈಗಾಗಲೇ ಹೇಳಿದಂತೆ ಸತತ ಐನೂರು ವರ್ಷಗಳ ಹೋರಾಟ. ಈ ಐನೂರು ವರ್ಷಗಳ ಹೋರಾಟದಲ್ಲಿ ಎರಡು ಲಕ್ಷ ಜನ ಹಿಂದೂಗಳ ಪ್ರಾಣವನ್ನ ತ್ಯಾಗ ಮಾಡಿದ್ರೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರವರೆಗೆ, ಆ ನಂತರವೂ ಕೂಡ ಲಕ್ಷಾಂತರ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ. ಈ ರಾಮ ಮಂದಿರಕ್ಕೋಸ್ಕರ ರಕ್ತವನ್ನ ಹರಿಸಿದ್ದಾರೆ, ಬೆವರನ್ನ ಹರಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೊಂಬತ್ತೆರಡರಲ್ಲಿ ಕರಸೇವೆಗೆ ಅಂತೇಳಿ ಗ್ರಾಮ ಗ್ರಾಮಗಳಿಂದ ಅಯೋಧ್ಯೆಗೆ ಹೋಗಿ ಅಯೋಧ್ಯೆಯಲ್ಲಿ ಕರಸೇವೆಯನ್ನು ಮಾಡಿದ್ದಾರೆ. ಆನಂತರ ಇಟ್ಟಿಗೆ ಸಂಗ್ರಹ ಅಂತ ಬಂದಾಗ ದೇಶದ ಮೂರುವರೆ ಲಕ್ಷ ಗ್ರಾಮಗಳಿಂದ ಇಟ್ಟಿಗೆಯನ್ನು ಸಂಗ್ರಹಿಸಿ ಕಳಿಸ್ಕೊಟ್ಟಿದ್ವಿ ಅಯೋಧ್ಯೆಗೆ. ಹೋರಾಟ ಅಂಗಳದಿಂದ ಕೋರ್ಟಿನ ಕಟಕಟೆಯನ್ನ ತಲುಪಿದಾಗ ದಶಕಗಳ ಕಾಲ ಕೋರ್ಟಿನಲ್ಲಿ ವ್ಯಾಜ್ಯ ನಡೆದು, ವಾದ ವಿವಾದಗಳು ನಡೆದು, ಕಡೆಗೆ ನ್ಯಾಯಕ್ಕೆ ಜಯ ಸತ್ಯಕ್ಕೆ ಜಯ ಎನ್ನುವಂತೆ ರಾಮ್ಲಲ್ಲಾನ ಪರವಾಗಿ ತೀರ್ಪು ಬಂದು ರಾಮ ಮಂದಿರ ರಾಮ್ಲಲ್ಲಾನಿಗೆ ಸೇರಿದಂತದ್ದು ಅಂತ ತೀರ್ಪು ಬಂದ ನಂತರ ಹಿಂದೂ ಸಮಾಜ ಅದರ ನಿರ್ಮಾಣದ ವೆಚ್ಚವನ್ನು ನಾವು ಹಿಂದೂಗಳೇ ಹಾಕೋಣ ಅಂತೇಳಿ ಮನೆ ಮನೆಗಳಿಂದ ಧನವನ್ನು ಸಂಗ್ರಹಿಸಿಕೊಟ್ವಿ. ಅಲ್ಲಿಗೆ ತನು ಮನ ಧನ ಪ್ರಾಣ ಎಲ್ಲವನ್ನು ಅರ್ಪಿಸಿದಂತಾಯ್ತು. ಜಗತ್ತಿನಲ್ಲಿ ಯಾವುದಾದ್ರೂ ಮಂದಿರ ತನು ಮನ ಧನ ಪ್ರಾಣ ಎಲ್ಲವನ್ನು ಅರ್ಪಿಸಿ ನಿರ್ಮಾಣಗೊಂಡಿದ್ರೆ ಅದು ಏಕೈಕ ಮಂದಿರ ಪ್ರಭು ಶ್ರೀರಾಮನ ಮಂದಿರ. ಈ ರಾಮ ಮಂದಿರಕ್ಕೋಸ್ಕರ ಇನ್ನಿಲ್ಲದಂತ ಶತ ಪ್ರಯತ್ನಗಳು ನಡೆದಿವೆ. ಈ ಶತ ಪ್ರಯತ್ನಗಳಲ್ಲಿ ಬಹಳಷ್ಟು ಬಾರಿ ವಿಫಲಗೊಂಡಾಗಲೂ ಕೂಡ ಹಿಂದೂ ಸಮಾಜ ಹಿಂದಡಿಯ ನೀಡಲಿಲ್ಲ. ಒಂದಿಲ್ಲೊಂದು ಪ್ರಯತ್ನಗಳನ್ನ ಮಾಡ್ತಾ ನಿರಂತರವಾಗಿ ಹೋರಾಟಗಳನ್ನ ರೂಪಿಸ್ತಲೇ ಬಂತು. ಬಹಳಷ್ಟು ಬಾರಿ ವಿಫಲತೆಗಳು ಕಂಡಾಗ ಬೇಸರಿಸಿಕೊಂಡಿದ್ದು ಉಂಟು, ಆದ್ರೆ ಹಿಂದಡಿಯ ನೀಡಲಿಲ್ಲ. ಕಳೆದ ದಶಕದಲ್ಲೂ ಇದೇ ಒಂದು ತೀರ್ಮಾನವನ್ನ ಮಾಡ್ತು ಹಿಂದೂ ಸಮಾಜ. ಐನೂರು ವರ್ಷಗಳಿಂದ ರಾಮ ಮಂದಿರ ನಿರ್ಮಾಣ ಆಗ್ತಿಲ್ಲ. ಈ ಕರಸೇವೆಯಲ್ಲಿ ಪಾಲ್ಗೊಂಡಂತವರೇ ರಾಮ ಮಂದಿರದ ಕೆಲಸ ಮಾಡಿದ್ದೀವಿ, ಯಾವಾಗ ನಿರ್ಮಾಣ ಆಗುತ್ತೋ ಗ್ಯಾರಂಟಿ ಇಲ್ಲ ಅನ್ನುವಂತ ಮಾತಿತ್ತು. ಈ ಗ್ಯಾರಂಟಿ ಇಲ್ಲದೆ ಇರೋಂಥ ಕೆಲಸ ಗ್ಯಾರಂಟಿಯಾಗಿ ಆಗಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಈ ದೇಶಕ್ಕೊಬ್ಬ ಬಲಿಷ್ಠವಾದಂತ ನಾಯಕ ಬೇಕು ಅಂತ ಯೋಚನೆ ಮಾಡಿ ಈ ಈ ಮಂದಿರವನ್ನ ನಿರ್ಮಾಣ ಮಾಡಿಕೊಡುವಂತ ಜವಾಬ್ದಾರಿಯನ್ನ ನರೇಂದ್ರ ಮೋದಿ ಅವರಿಗೆ ವಹಿಸಿ ಪ್ರಧಾನಿ ಪಟ್ಟಕ್ಕೂ ಏರಿಸಲಾಯಿತು. ನಮ್ಮೆಲ್ಲರ ನಿರೀಕ್ಷೆಯನ್ನ ಹುಸಿಗೊಳಿಸದಂತೆ ಪ್ರಧಾನಿ ಪಟ್ಟಕ್ಕೆ ಏರಿದ ನರೇಂದ್ರ ಮೋದಿ ಅವರು ಇವತ್ತು ರಾಮ ಮಂದಿರವನ್ನ ನಿರ್ಮಿಸಿಕೊಟ್ಟಿದ್ದಾರೆ. ರಾಮ್ಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಇವತ್ತು ರಾಮ್ಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಕೇವಲ ಮೂರ್ತಿಗಷ್ಟೇ ಅಲ್ಲ, ಕೇವಲ ಮೂರ್ತಿ ಅಷ್ಟೇ ಅಲ್ಲ, ರಾಮಾಯಣದಲ್ಲಿ ವಾಲ್ಮೀಕಿಗಳು ಹೇಳ್ತಾರೆ ರಾಮೋ ವಿಗ್ರಹಾನ್ ಧರ್ಮ ಅಂತ. ಅದರ ಅರ್ಥ ರಾಮ ಧರ್ಮದ ವಿಗ್ರಹ ಸ್ವರೂಪ ಅಂತ. ಇವತ್ತು ವಿಗ್ರಹ ಸ್ವರೂಪದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಂಡಿರೋದು ಧರ್ಮವೇ. ಈ ಧರ್ಮ ಇವತ್ತು ಐನೂರು ವರ್ಷಗಳ ನಂತರ ವಾಪಸ್ಸು ರಾಮಲಲ್ಲನ ರೂಪದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಂಡಿದೆ. ಇದರೆಲ್ಲ ಇದಕ್ಕೆಲ್ಲ ಹೋರಾಡಿದಂತವ್ರನ್ನ, ದುಡಿದಂತವ್ರನ್ನ, ಮಡಿದಂತವ್ರನ್ನ ಸ್ಮರಿಸುವಂತ ಸಮಯ ಬಂದಿದೆ ಈಗ.
ಈ ರಾಮ ಮಂದಿರ ನಿರ್ಮಾಣಕ್ಕೋಸ್ಕರ ಕೋಟ್ಯಾನು ಕೋಟಿ ಜನ ಜನ ಶ್ರಮವನ್ನ ವಹಿಸಿದ್ರೆ, ಕೆಲವೊಂದಷ್ಟು ಜನ ರಾಮ ಮಂದಿರ ನಿರ್ಮಾಣ ಆಗಬ ಆಗಬಾರದಂತೆಯೂ ಕೂಡ ಶ್ರಮವನ್ನ ವಹಿಸಿದ್ರು. ಆದ್ರೆ ಸತ್ಯಕ್ಕೆ ಜಯ, ನ್ಯಾಯಕ್ಕೆ ಜಯ. ಧರ್ಮ ರಾಮ ಮಂದಿರ ನಿರ್ಮಾಣಗೊಂಡು ಇವತ್ತು ಸುದಿನ ನಾವು ನೀವೆಲ್ಲ ನೋಡ್ತಾ ಇದೀವಿ. ಆರೇಳು ತಲೆಮಾರುಗಳು ನೋಡ್ಲಿಕ್ಕೆ ಆಗ್ದಿರಂತದ್ನ ನೋಡುವಂತ ಪುಣ್ಯವಂತರು, ಭಾಗ್ಯವಂತರಾಗಿ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಆಗೋದ್ ನೋಡಿದೀವಿ.